ಅಯ್ಯೋ ಅಯ್ಯೋ ಅಯ್ಯೋ, ಮನೆಯಾಳ ಮನೆಯಾಳ, ಒಂದು ಹುಡುಗಿಗೋಸ್ಕರ ಮೋಸ ಮಾಡಿ ಏನೋ ಒಂದು ಗೋಲ್ಮಾಲ್ ಮಾಡಿ ಪಾಪ ಹುಡುಗನ ನಂಬಿಸಿ ಅವನ ಜೊತೆ ಗೂಡ್ಕೊಂಡು ಇವಾಗ ಅವನೊಂದು ಸಾಯಿಸೋ ಮಟ್ಟಕ್ಕೆ ಹೊಂಟೋದಲ್ಲೋ ನೀನು. ಉದ್ಧಾರ ಐತಿಯನ್ಲ, ಉದ್ಧಾರ ಐತಿಯಾ? ಲಕ್ಷ್ಮಿ ನಿನ್ನ ಹತ್ರ ಇವಾಗಿರ್ಬೋದು, ನಾಳೆ ದಿನ ಮ್, ಮಾಡ್ತಾಳೆ ನಿನ್ಗೊಂದು ಗತಿಯ, ನೋಡ್ಕೋತಾರು. ಆ, ಕರ್ಮ ಅನ್ನೋದು ಯಾವತ್ತು ಯಾರನ್ನೂ ಬುಡ್ಕಿಲ್ಲಕಲ ಬುಡ್ಕಿಲ್ಲ. ಅಯ್ಯೋ ದೇವ್ರೆ, ಆದರೆ ಈ ವಿಚಾರನ ಹೆಂಗಪ್ಪ ನಾನು ನ್ಯಾರವಾಗಿ ಹೇಳಿ? ಆ ಹೆಣ್ಮಗೆ ಹೆಂಗಿದ್ರು ಹೊರಕ್ಕೋಯ್ತು. ಹಾಂ, ಹೇಳ್ಬೇಕು ನಾನು ಏನಾದರೂ ಮಾಡಿ ಪಾಪ ಹುಸಿ ಹುಷಾರಾಗಿರವ, ಯಾರನ್ನೂ ನಂಬಕ್ಕೆ ಹೋಗ್ಬೇಡ, ಹಂಗೆ ಹಿಂಗೆ ಅಂತ ಒಂಚೂರು ಮಾತಾಡಿದ್ರೆ ಎಚ್ಚೆತ್ಕೋಬೋದೇನೋ ಇವಳು. ಹಾಂ, ಸ್ವಂತ ನಮ್ಮ ಮನೆ ಹೆಣ್ಮಕ್ಳಾಗಿದ್ರೆ ಬಿಟ್ಬಿಡ್ತೀನ ನಾನು? ಇಲ್ಲಿಲ್ಲ. ಹಾಂ, ಅವನ ಹತ್ರ ದುಡ್ಡು ತಿಂದಿರ್ಬೋದು, ಹಾಂ, ಅದು ಇದು ಸಾರಾಯಿ ಕುಡ್ದಿರ್ಬೋದು ಆ ಮುರಳಿ ಹತ್ರ. ಆದರೆ ಇವನು ಪಾಪ ನನ್ನ ಸಹಾಯಕ್ಕೂ ಇವನು ಕೊಟ್ಟವನೆ, ಹಾಗಂತ ನಾನು ಅವನಿಗೆ ಇದು ಮಾಡೋಕ್ಕದ್ದ? ಇಲ್ಲಿಲ್ಲ. ಪಾಪ ಇವು ಜೀವ ನೋಡಿದ್ರೆ ತುಂಬ ಒಳ್ಳೆ ಮನುಷ್ಯ, ಅವ್ರಿವ್ರಿಗೆ ಅಂತ ಸಹಾಯ ಮಾಡವನೇ ಕಷ್ಟ ಕಾಲದಲ್ಲೆಲ್ಲ. ಅಂಥವನಿಗೆ ನಾನು ಸಹಾಯ ಮಾಡೋದು ಬಿಟ್ಬಿಟ್ಟು ಇತ್ತಿರ್ಬೋಕೆ ನನ್ನ ಮಗನಿಗೆ ನಾನು ಸಹಾಯ ಮಾಡಿದ್ರೆ ನನ್ನ ಮಕ್ಕಳು ಉದ್ಧಾರ ಆದ್ರ? ಇಲ್ಲಿಲ್ಲ. ಏನಾದರೂ ಮಾಡಿ ಒಂಚೂರು ಅವಳಿಗೆ ವಿಷಯ ಗೊತ್ತಾಗೋ ಥರ ಮಾಡಲೇಬೇಕು. ಯಾವಾಗಂತೂ ಹೇಳಿದ್ರೆ ನನ್ನ ಕೊಲೆ ಮಾಡಿದ್ರು ಮಾಡ್ತಾನೆ. ಅಲ್ಲ, ಆ ಹುಡುಗಿಗೋಸ್ಕರ ಅವಳ ಗಂಡನ್ನೇ ಕೊಲೆ ಮಾಡೋಕ್ಕೆ ಹೋಗವನೆ, ಇನ್ನು ನನ್ನ ಯಾವ ಲೆಕ್ಕ ನಾನು? ಅಕಸ್ಮಾತ್ ನನ್ನನ್ನೇನಾದರೂ ಸಾಯಿಸ್ಬಿಟ್ರೆ ನನ್ನ ಮಕ್ಕಳು ಮರಿ ಮತ್ತು ನನ್ನ ಹೆಂಡತಿ ಬೀದಿಗೆ ಬಿದ್ದೈತವೆ. ಇಲ್ಲಿಲ್ಲ, ಇದನ್ನ ನ್ಯಾರವಾಗಂತೂ ಹೇಳೋಕ್ಕಾಗಲ್ಲ. ಬರಲಿ ಆ ಹುಡುಗಿ, ಮಾತಾಡ್ಮ. ಓ, ಅವೇನು ಬತ್ತಾದೆ ಇರು, ಮಾತಾಡ್ಸ್ಮ. ಓ, ಇವಣ್ಣ ನಮ್ಮೂರವರು, ಅವತ್ತೊಂದ್ಸಲ ನಮ್ಮ ಗದ್ದೆಗೆ ಕೆಲಸ ಮಾಡಕ್ಕೆ ಬಂದಿದ್ರಲ್ವಾ? ಆ, ಏನೋ ಗೊತ್ತಿಲ್ಲ ಪಾಪ ಅವರೂ ಯಾರನ್ನಾದ್ರೂ ಅವ್ರ ಕುಟುಂಬದವ್ರು ಏನಾದರೂ ಹಾಸ್ಪಿಟ್ಲಲ್ಲಿ ಇರಬೇಕೇನೋ, ಅದಕ್ಕೆ ನೋಡೋಕೇನೋ ಬಂದಿರಬೇಕು. ಅಣ್ಣ ಚೆನ್ನಾಗಿದ್ದೀರಾ? ನೀವೇನಿಲ್ಲಿ? ನಾನೇನಾದ್ರೂ ನಿನ್ನ ಗಂಡನೇ ನೋಡಕ್ಕೆ ಹಿಂಗೆ ಬಂದಿದ್ದೀನಿ ಅಂತ ಹೇಳಿದ್ರೆ ಅವನು ಹುರ್ಕೊಂಬಿಟ್ಟು ಏನಾದರೂ, ಇಲ್ಲ ಇಲ್ಲ, ಅದ್ಗೆ ಏನಾಗಲ್ತು ಹೇಳ್ಬಿಡ್ತೀನಿ. ಏನಿಲ್ಲ ಕಣವ, ನಿನ್ನ ಗಂಡನೇ ನೋಡುವ ಅಂತ ಬಂದೆ, ಏನೇನೋ ಆಗೋಗಿತ್ತಲ್ಲವ ತಾಯಿ, ಅದಕ್ಕೇನೆ ಒಂಚೂರು ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗುವ ಅಂತ ಬಂದೆ ಕಣವ. ಹಾಂ, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ ಅಲ್ವಾ? ಹ್ಞೂ ಅಣ್ಣ, ಪರವಾಗಿಲ್ಲ, ಇವಾಗ ಸುಧಾರಿಸ್ಕೊಂಡಿದ್ದಾನೆ. ಹಾಂ, ಇನ್ನೇನು ನಾಳೆ ಮನೆ ಕರ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ಹೆಂಗೋ ತಾಯಿ ದೇವ್ರ ದೇವ್ರ ದಯೆಯಿಂದ ಕರ್ಕೊಂಡು ಹೋಗ್ತೀವಿ ಕಣಣ್ಣ. ಹೋಗ್ಲಿ ಬಿಡವ, ಹೆಂಗೋ ಅತ್ತಾಗೆ. ಆ ಮಗ ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಬಿಡ್ಕಣ್ ತಾಯಿ. ಹಾಂ ನೋಡವ ಹೊಸಿ, ನೀನು ಧೈರ್ಯವಾಗಿರ್ಬೇಕು, ಏನೇ ಬಂದರೂ ಎದುರಿಸು. ಹಾಂ, ಮೊದಲು ಊರಿಗೆ ಬಂದಾಗ ಹೆಂಗೆ ಹೆಂಗೆಲ್ಲ ಮಾತಾಡಿ ಬೇರೆಯವ್ರನ್ನೆಲ್ಲ ದೊಡ್ಡವ್ರನ್ನೆಲ್ಲ ಎದ್ರಕೊಂತಿದ್ದು ಎದ್ರಾಕೊಂತಿದ್ದಲ್ಲ ನೋಡು, ಹಂಗೆ ಇವಾಗಲೂ ನೀನು ಕೆಲವೊಂದ್ಸಲಿ ಸಿ ಆ ಥರ ಪರಿಸ್ಥಿತಿಗಳು ಬಂದ್ರೂ ನೀನು ಎದುರಾಕೋಬೇಕು ಕಣ್ತಾಯಿ. ಹಾಂ ಸರಿಯಾ? ಆದರೆ ಜೀವಂತರ ಇರೋಕೆ ಹೋಗ್ಬಿಡೋದು ಕಣ್ತಾಯಿ. ಆ ಗಂಡು ಮಾತ್ರ ಹೊಸಿ ಸಾನೆ ಸಪ್ಪೆ, ಆ, ಏನಂದ್ರು ಹ್ಞೂ ಹ್ಞೂ ಅನ್ಕೊಂಡು ಹೋಯ್ತಾ ಇರ್ತದೆ. ಈ ಇಂತ ಗೊತ್ತಾಗಕ್ಕಿಲ್ಲ, ಮುಂದೆ ಗೊತ್ತಾಗಕ್ಕಿಲ್ಲ, ಒಂಚೂರು ನೋಡ್ಕೊತಾಯಿ ಅವನ. ಹೆಣ್ಮಕ್ಳಿಗೆ ಮೈ ತುಂಬ ಕಣ್ಣುಗಳು ಕಣ್ಣುಗಳು ಇರಬೇಕು ಕಣ್ತಾಯಿ, ಆವಾಗ್ಲೇನೆ ಎಚ್ಚೆತ್ಕೊಳಕ್ಕಾಗೋದು ನೀವು. ಯಾಕಣ್ಣ ಏನೇನೋ ಮಾತಾಡ್ತಿದ್ದೀರಲ್ಲ, ಆ, ಯಾಕೆ ಏನಾಯ್ತು? ಆ ನೀವು ನೋಡಿದ್ರೆ ಈ ಥರ ಏನೋ ಹೇಳೋ ಥರ ಇದೆ, ಆದರೆ ಏನಂತ ಕೇಳ್ತಿದ್ದೀರಾ ಏನು ಅಂತ ಒಂದು ಗೊತ್ತಾಗ್ತಾ ಇಲ್ಲ. ಅಯ್ಯೋ ಮಗ, ನಮ್ಗೆ ಆಗದೆ ಇರೋರು ಸುತ್ತಮುತ್ತನೇ ಇರ್ತಾರೆ ಕಣ್ಮಗ. ಹಾಂ, ಯಾರು ಗೊತ್ತು ಏನು ಯಾವಾಗ ಎಲ್ಲಿ ಹೆಂಗಾಗುತ್ತೆ ಅಂತ ಏನು ಯಾರು ಗೊತ್ತಿರ್ತೈತೆ ತಾಯಿ. ಹಾಂ, ಅದಕ್ಕೆ ಹೇಳ್ತಾ ಇರೋದು. ಒಸಿ ನೀನು ಬೇರೆ ಊರಿಂದ ಬಂದಿದೀಯೆ, ಹಾಂ, ಕಳ್ಳನ ಮಕ್ಕಳು ಇರ್ತಾರೆ ಕಣವ, ನಿಂಗೆ ಗೊತ್ತಾಗಕ್ಕಾಗಲ್ತು. ಎಲ್ಲ ಗೊತ್ತಾಗೋಂಗಿದ್ದಿದ್ರೆ ಪಾಪ ಜೀವನಗಿಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಸುಮ್ಕೆ ಇರು. ಹಾಂ, ನೋಡುವ ತಾಯಿ, ನಾನು ಹೇಳ್ದಂಗೆ ಇಷ್ಟು ಮಾಡ್ಕೊಂತಾಯಿ ನೀನು ಸುಮ್ಮನೆ ಸೈಲೆಂಟಾಗಿ ಮಾತ್ರ ಇರ್ಬೇಕಣವ. ಹಾಂ, ಸತ್ಯ ಗೊತ್ತಾದ್ಮೇಲೆ ಮಾತ್ರ ಸೈಲೆಂಟಾಗಿ ಇರಲೇಬೇಡ. ಗೊತ್ತಾಗೋ ಟೈಮು ಹತ್ರ ಬರ್ ಬಂದರೂ ಬರ್ಬೋದು. ಅಣ್ಣ, ಏನು ಗೊತ್ತಾಗಬೇಕು? ಏಂತಕ್ಕೆ ಹಿಂಗೆಲ್ಲ ಹೇಳ್ತಿದ್ರಾ? ನಾನು ಸೈಲೆಂಟಾಗಿರಬಾರ್ದು, ಹಾಂ, ಒಳ್ಳೆ ವೈಲೆಂಟ್ ಆಗೋ ಥರ ಹೇಳ್ತಾ ಇದ್ದೀರಾ. ನನಗೆ ಯಾರೋ ಏನೋ ಅನ್ಯಾಯ ಮಾಡ್ದಂಗೆ ನೀವು ಸುಮ್ಮನೆ ಟೆನ್ಷನ್ ಮಾಡ್ಕೋತಿದ್ದೀರಾ. ಹಾಂ, ಯಾಕಣ್ಣ? ಹಾಗಾದರೆ ನಮ್ಗೆ ಗೊತ್ತಿರೋರೇ ಯಾರೋ ನಮಗೆ ಬೆನ್ನಿಂದ ಚೂರಿ ಹಾಕ್ತಿದ್ದಾರಾ? ಅದೇನಾದರೂ ನಿಮ್ಗೆ ಗೊತ್ತಾ? ಮಗ, ನನ್ನನ್ನು ಏನೋ ಕೇಳ್ಬಿಡಕಂತಾಯಿ. ಹಾಂ, ಒಟ್ನಲ್ಲಿ ನೀನು ಒಸಿ ಹುಷಾರಾಗಿರ್ಬೇಕು. ಮನೆ ಮಂದಿನೆಲ್ಲ ಹಾಂ ಒಸಿ ಆರಾಮಾಗಿ ಚೆನ್ನಾಗಿ ನೋಡ್ಕೊಳ್ತಾಯಿ. ನನಗೆ ಇಷ್ಟು ಬಿಟ್ಟು ಇನ್ನೇನು ಬೇರೆ ಏನು ಮಾತಾಡೋಕ್ಕಾಗಕ್ಕಂತಾಯಿ. ಸುಮ್ಮನೆ ಪಾಪ. ಹಾಂ, ಯಾಕೆ ಬೇಕು? ಈ ಕಡೆ ನನ್ನ ಕುಟುಂಬನೂ ಐತೆ, ಈ ಕಡೆ ನಿನ್ನ ಕುಟುಂಬನೂ ಐತೆ. ಒಸಿ ಹುಷಾರಾಗಿರೋದು ಒಳ್ಳೆ ಕಣ್ತಾಯಿ. ನೀನು ಒಸಿ ಹುಷಾರಾಗಿರುವ. ಏನು ಮಾತಾಡ್ತಿದ್ದಾರೋ ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಎಂತ ಹುಷಾರಾಗಿರ್ಬೇಕು ನಾನು? ಅಯ್ಯೋ ದೇವ್ರೆ. ಸರಿ ಸರಿ ಅಣ್ಣ, ನೀವು ಇಷ್ಟು ಹೇಳ್ತಿದ್ದೀರಾ ಅಂದಮೇಲೆ ಹೊಸಿ ಹುಷಾರಾಗೇ ಇರ್ತೀನಿ. ತಲೆ ಏನು ಕೆಡ್ಸ್ಕೊಬಿಡಿ. ಹಾಂ, ಜೀವನ್ ನೋಡ್ಕೊಂಡು ಬಂದ್ರಾ? ಹ್ಞೂ ಕಣ್ಮಗ, ಹೋಗಿ ನೋಡ್ಕೊಂಡು ಬಂದೆ. ಹೋಗು. ಹಾಂ, ಒಳಗಡೆ ಆರಾಮ್ ಮಾಡ್ತಿದ್ದಾರೆ. ಇನ್ನೇನು ಮತ್ತೆ ನಾನು ನಿನ್ನೊಂದಿಗೆ ಹೇಳ್ಬೇಕಾಗಿದ್ದನ್ನ ಹೇಳಿದ್ದೀನಿ. ಆದರೆ ಮಗ, ಎಲ್ಲ ಗಂಡ್ಮಕ್ಳ ಮೇಲೆ ಎರಡೆರಡು ಕಣ್ಣು ಇಟ್ಟಿರವ. ಅವಾಗ ನಿಮಗೆ ಸತ್ಯ ಯಾವುದು ಅಂತ ಗೊತ್ತಾಗುತ್ತೆ. ಹುಷಾರ್ ಕಣ್ತಾಯಿ, ನಾನು ಬರ್ತೀನಿ. ಹಾಂ, ಹಟ್ಟಿ ತಗೋ, ಕ್ಯಾಮೆ ಜಾಸ್ತಿ ಬಿದ್ದೈತೆ ಕಣ್ತಾಯಿ. ಸರಿ ಅಣ್ಣ, ನೀವು ಪಾಪ ಎಲ್ಲ ಕೆಲಸ ಕಾರ್ಯ ಬಿಟ್ಬಿಟ್ಟು ಹಾಂ ನಮ್ಮ ಜೀವನ ನೋಡೋಕ್ಕೆ ಅಂತ ಬಂದಿದ್ದೀರಲ್ಲ, ನನಗಷ್ಟೇ ಸಾಕು, ಅಷ್ಟೇ ಖುಷಿ ಆಗ್ತಿದೆ ಕಣಣ್ಣ. ಸರಿ ಅಣ್ಣ, ನೀವು ಹೋಗಿದ್ದು ಬನ್ನಿ, ನಾನು ಹೋಯ್ತೀನಿ ಒಳಗಡೆ. ಮಗ, ಇನ್ನೊಂದ್ಸಲಿ ಹೇಳ್ತಾ ಇದ್ದೀನಿ, ಮೈ ತುಂಬ ಕಣ್ಮಡಿಕೋ, ಯಾರನ್ನು ಏನು ನಂಬಕ್ಕೆ ಹೋಗ್ಬೇಡ. ಹಾಂ, ಜೊತೆಲಿ ಇತ್ಕೊಂಡೆ ಹಿಂದಕ್ಕೆ ಬೆನ್ನಲ್ಲಿ ಚೂರಿ ಚೂರಿ ಹಾಕ್ತಾರೆ. ಹುಷಾರಾಗಿರ್ತಾಯಿ, ಹುಷಾರಾಗಿರು. ಸರಿ ಅಣ್ಣ, ನೀವು ಇಷ್ಟು ಹೇಳ್ತಿದ್ದೀರ ಅಂದಮೇಲೆ ನನಗೂ ಮನಸ್ಸಲ್ಲಿ ತುಂಬ ಭಯಗಳ ಹುಟ್ಟುತ್ತೆ. ಹಾಂ, ಹುಟ್ಟು ಹಾಕ್ಬಿಡುತ್ತೆ. ಇವಾಗ ಮುಂದಕ್ಕೆ ಏನೇನಾಗುತ್ತೆ ಅಂತ ಚಿಂತೆಲೇ ಇರ್ತೀವಿ. ಇನ್ನೇನಿಲ್ಲ ಅಣ್ಣ, ನೀನೇನು ತಲೆ ಕೆಡ್ಸ್ಕೊಬೇಡ. ಹಾಂ, ನೀವು ಹೋಗಿದ್ದು ಬನ್ನಿ. ಸರಿ ಕಣವ ತಾಯಿ.
ಪಟಿ ಮಗಂದು ಆ ಬದುಕ್ಬಿಡ್ತಲ್ಲ ಜೀವ ಅಲ್ಲೋ. ಹೆಂಗೋ ಸತ್ತೋಯ್ತಾನೆ. ಹೆಂಗಿದ್ರು ವಡೆ ಪಾಯಸ ತಿನ್ಬೋದಲ್ಲ ಅದ್ದೂರಿಯಾಗೆ ಅಂತ. ವಡೆ ಪಾಯಸ ತಿಂದ್ಮೇಲೆ ಇನ್ನೇನು ಅವಳಿಗೂ ನನ್ನ ಹತ್ರಕ್ಕೆ ಬಂದೇ ಬರ್ತಾಳಂತ ಆಸೆ ಪಟ್ಟೆ ಕಲ. ಆದರೆ ಇನ್ನೂ ಒಂಚೂರು ಎಡವಟ್ಟು ಮಾಡಲೇಬೇಕು ಕಲ. ಇನ್ನೂ ಏನಾದರೂ ಕಿತಾಪತಿ ಮಾಡ್ದಳನೇಲಲ್ಲ ಅವಳು ನನ್ನ ಕಡೆ ದಾರಿ ಹಿಡಿಯೋದು. ಇವಾಗ ಏನ್ಲ ಮಾಡೋದು? ಇವನೊಬ್ಬ ವಡೆ ಪಾಯಸ ತಿನ್ನೋಕ್ಕೆ ಇನ್ನೊಬ್ರನ್ನ ಸಾಯಿಸ್ಲೇಬೇಕಾ? ಅಣ್ಣ ಸುಮ್ಕಿರಣ, ಎಲ್ಲ ಒಳ್ಳೇದೇ ಆಗುತ್ತೆ, ತಲೆ ಕೆಡ್ಸ್ಕೊಬೇಡ ನೀನು. ಅದೆಂಗಲ ಅದೆಂಗಲ ತಲೆ ಕೆಡ್ಸ್ಕೊಬಾರ್ದು. ಅಯ್ಯೋ, ಕುತ್ಕೊಂಡ್ರೆ ನೂರ ಎಂಟು ಯೋಚನೆ ಬಂದ್ಬಿಡುತ್ತೆ ಕಲ ಒಟ್ಟೊಟ್ಟಿಗೆ. ನನಗಂತೂ ಇರೋ ಬರೋ ಕೂದಲೆಲ್ಲ ಉದುರೋಯ್ತೈತೆ ನೋಡು. ಅವ್ನು ಸತ್ತೋಯ್ತಾನೆ ಸತ್ತೋಯ್ತಾನೆ ಅಂದರೆ ಬದುಕ್ಬಿಟ್ಟ ಬದುಕ್ಬಿಟ್ಟಕಲ. ಇನ್ನೊಂದು ಸ್ವಲ್ಪ ಜೋರಾಗಿ ಗುದ್ದಿದ್ರೆ ಅಲ್ಲೇ ಸ್ಪಾಟಲ್ಲಿ ಡಮಾರ್ ಅಂದ್ಬಿಡ್ತಿದ್ದಕಲ. ನೋಡೋಕಾಯ್ತಲ್ಲ. ಹಾಂ, ಮತ್ತೆ ಏನಾದ್ರೂ ಸರಿ ಹೋಗಿ ಮತ್ತೆ ಅವಳೇನಾದರೂ ನನ್ನ ಜೊತೆ ಬರ್ನಿಲ್ಲ ಅಂತ ನಿರಾಕರಿಸ್ಬಿಟ್ರೆ ಅದೊಂಥರ ಭಯಕಲ. ಅಯ್ಯೋ, ಇವನಿಗೇನಪ್ಪ ಹೇಳೋದು? ನಿನ್ನೆ ಮೊನ್ನೆಯಿಂದ ಚೆನ್ನಾಗಿ ಹಿಡ್ಕೊಂಡು ನನ್ನ ತಲೆ ತಿಂತ ಬಿದ್ದವನೆ. ಆ ಇವನು ಬತ್ತಿಗೆ ಇರ್ಕೊಂಡಿರೋದಕ್ಕೆ ನನ್ನ ತಲೆ ತಿಂತವನೆ. ಅಪ್ಪಿ ತಪ್ಪಿ ನಾನೇ ಸತ್ತೋಗ್ಬಿಟ್ಟಿದ್ರೆ ಅಯ್ಯೋ ಸುಮ್ಮನಿರು, ಸ್ಮಶಾನದಲ್ಲೇನೋ ಗುಂಡಿ ತೆಗೆದ್ಬಿಟ್ಟು ಊತಾಕಿರೋ ನನ್ನನ್ನು ಎತ್ಕೊಂಡು ಮಾತಾಡ್ಸ್ಬಿಡ ನೀನು. ಅಯ್ಯೋ ದೇವರೇ ಕಾಪಾಡಬೇಕು ಆಟಿಗೆ ನನ್ನ. ಅಣ್ಣ ಇವಾಗ ಸುಮ್ಮನೆ ಇರೋಣ. ಇವಾಗ ಹೆಂಗಿದ್ರು ಅವಕ್ಕ ನಿನ್ನ ಹೆಸ್ರಿಗೆ ಸೈಟ ಪುನಃ ಕೊಟ್ಟವ್ರಲ್ಲ, ಇವಾಗ ನಿಮ್ಮ ಅವನ ತಲೆನೋವು ಏನೂ ಇಲ್ಲ, ಸುಮ್ಮನೆ ಇದ್ಬಿಡು ಆರಾಮಾಗೆ. ಇನ್ನೊಂದೆರಡು ವರ್ಷ ಕಣ್ಣು ಮುಚ್ಕೊಂಡು ಕಣ್ಣು ತೆಗೆಷ್ಟಲ್ಲಿ ಕಾಲುಗಳೆಲ್ಲ ಇದು ಬದಲಾಗ್ಬಿಟ್ಟಿರ್ತೈತಿ. ನೀ ಸುಮ್ಮನೆ ಎದ್ರುಕೊಂತಿದ್ದೀಯ, ಸುಮ್ಮನಿರು. ಗಂಟೆ ಗಂಟೆ ನಿಮಿಷ ನಿಮಿಷ ಎಲ್ಲನೂ ಹೇಳೋದು ಇಳಿಯೋದು ಸುಮ್ಮನೆ ಇದೇ ಆಗೋಯ್ತೈತೆ. ಹಂಗಂದಿಲ್ಲ, ಇವಾಗ ನಾನು ಸುಮ್ಮನೆ ಇರಬೇಕಾ? ಹಾಂ, ನನ್ನ ಮಗನ ಗತಿಯೇ ಕಾಣಿಸೋದು ಬೇಡವಲ್ಲ. ಹಾಂ, ಹಂಗೂ ಎಷ್ಟು ದಿನ ಗಂಟ ನಾನು ಚಿತ್ರಲೇಖನ ಬಿಟ್ಟು ಇರೋದ್ಲ? ಹೇಗಾದರೂ ಮಾಡಿ ಮೊದಲು ಅವಳನ್ನು ಪಡ್ಕೋಬೇಕು ಕಲ. ನನಗೆ ಹಣ ಆಸ್ತಿ ಎಲ್ಲ ಜೀವ ನೆಗದ್ಬಿನ ನಲಿ ಕಾಯಾಗ ಅವ್ನು ಮಡಿಕೊಂಡ್ರು ನಾನು ಕೇಳೋದೇ ಇಷ್ಟು, ನನಗೆ ಚಿತ್ರಲೇಖ ಬೇಕು ಅಂತ. ಅಣ್ಣ, ಅವನ ಮುಂದೆ ಆಟಾಡ್ಸೋದು ಸಹಾಯ ಐತೆ. ಹಾಂ, ಸುಮ್ಮನೆ ಇರು, ಹೆಂಗೋತೆಗೆ ಆಟಾಡ್ಸುವಂತೆ ನಿನ್ಗಿಷ್ಟ ಬೇಕಂತ ಹಂಗೆ. ಹಾಂ, ಅದಕ್ಕೂ ಮುಂಚೆ ನೋಡಿ ಹೇಳ್ತಿದ್ದೀನಿ, ಗಾಬರಿ ಪಟ್ಟು ಏನಾದ್ರೂ ಅನಾಹುತ ಮಾಡ್ಕೊಂಬಿಡ ನೋಡು. ಸುಮ್ಮನೆ ಏನೇ ಬಂದರೂ ಎದುರಿಸು ನೀನು. ಹಾಂ, ಆಯಿತು ಬಿಡ್ಲ, ಹೋಗಿ ಹೆಂಗಿದ್ರು ಇವನ್ನ ಹಾಸ್ಪಿಟ್ಲಿಂದ ಮನೆ ಕರ್ಕೋಬೇಕಂತೆ. ಅದೇನು ಎಲ್ಲೋದ್ಲು ಏನೋ, ಅವಳಾದ್ರೂ ನನ್ನ ಪ್ರೀತಿಯಿಂದ ಮಾತಾಡಿಸ್ಬಾರ್ದಲ್ಲ.
ಅಲ್ಲ, ಈ ಮುರುಳಿ ನೋಡಿದ್ರೆ ನನಗೆ ಯಾಕೋ ತುಂಬ ಅನುಮಾನ ಬರ್ತಾ ಇದೆ ಅಂತ ಅನಿಸ್ತಾ ಇದೆ. ಇವರಿಬ್ಬರು ಮೊದಲಿಂದನೂ ಪರಿಚಯ ಅಥವಾ ಇವಾಗ ಪರಿಚಯನಾ? ನಾನು ಜೀವನಿಗೆ ಎಚ್ಚರಾಗುತ್ತೆಯಿಂದನೂ ನೋಡ್ತಾನೆ ಇದ್ದೀನಿ, ಇವರಿಬ್ಬರು ಮೊದಲಿದ್ದಂಗಿಲ್ಲ. ಹಾಂ, ತುಂಬ ಆಕ್ಟಿವ್ ಆಗಿದ್ದಾರೆ. ಮೊದಲಾದ್ರೂ ಒಂದು ಸ್ವಲ್ಪ ಏನೋ ಬೇರೆ ಥರ ಇದ್ದರು, ಇವಾಗ ಏನೋ ಗೊತ್ತಿಲ್ಲಪ್ಪ, ಏನೋ ಗೊತ್ತಾಗ್ತಾಯಿಲ್ಲ ನನಗೆ, ಆ ಥರ ಫೀಲ್ ಆಗ್ತಿದೆ. ಇವರಿಬ್ಬರು ಮೊದಲೇ ಫ್ರೆಂಡ್ಸಾ ಅಥವಾ ಇಲ್ಲಿ ಬಂದಮೇಲೆ ಫ್ರೆಂಡ್ಸ್ ಆದ ಅಂತ ತಿಳ್ಕೊಳ್ಳೋಕ್ಕೆ ನಂಗೆ ಇನ್ಯಾರೂ ಗೊತ್ತಿಲ್ಲ. ಈಗ ಏನಪ್ಪ ಮಾಡೋದು ಅಂತ ಸುಮ್ಮನೆ ಆಗಬೇಕಷ್ಟೆ. ಆದ್ರೂ ಈ ಮುರಳಿ ನನ್ನನ್ನು ಒಂಥರ ನೋಡ್ತಾರಲ್ಲ, ಹೆಂಡ್ತಿ ಇಟ್ಕೊಂಡು ಮಗುನ ಇಟ್ಕೊಂಡು, ಇಲ್ಲ ಅವ್ರು ನೋಡೋದೇ ಹಾಗ ಅಥವಾ ಏನು ಎತ್ತ ಅಂತೆಲ್ಲ ತಿಳ್ಕೊಬೇಕು ನಾನು, ಇಲ್ಲಾಂದ್ರೆ ಆಗಲ್ತು. ಏನು ಅಂತ ಮತ್ತೆ ಮಾಡೇ ಮಾಡ್ತೀನಿ, ಬಿಡ್ದಿಲ್ಲ ನಾನು. ಹಾಂ, ಮೊದಲು ಇವನನ್ನು ಹೆಂಗಾದ್ರೂ ನೈಸಾಗಿ ಮಾತಾಡಿಸ್ಕೊಂಡು ಹೋಗಬೇಕು. ಹೋಗ್ಬಿಟ್ಟು ಏನು ಎತ್ತ ಅಂತೆಲ್ಲ ತಿಳಿಸ್ಕೋಬೇಕು ಕಣಪ್ಪ, ತಿಳಿಸ್ಕೋಬೇಕು. ಇಲ್ಲ ಅಂದರೆ ಅಷ್ಟೇ ನಮ್ಮ ಕತೆ ಮುಗೀತು. ಅಷ್ಟೊತ್ತಿಂದ ಆ ಜೀವ ಎಚ್ಚರ ಆಗವನೆ, ಹೋಗಿ ಮಾತಾಡ್ಬೋದು. ಆದರೆ ಇವನು ಏನು ಗೊತ್ತಿಲ್ಲ ಅನ್ನೋ ಥರ ಮಂಗನ್ ಥರ ಈಚೆ ನಿಂತ್ಕೊಂಡು ಅವನನ್ನು ನೋಡಿದ್ದೇ ನೋಡಿದ್ದು ನೋಡಿದ್ದೇ ನೋಡಿದ್ದು, ಹಾಂ ಬಂದು ಏನು ಎತ್ತ ಅಂತ ವಿಚಾರಿಸೇ ಇಲ್ಲ. ಅದೇನು ಫ್ರೆಂಡು ಏನು ಒಂದು ಗೊತ್ತಿಲ್ಲ. ಅವನು ಅಡ್ಮಿಟ್ ಮಾಡಬೇಕಾದ್ರೆ ಇದ್ದಿದ್ದು ಖುಷಿ, ಇವಾಗ ಅವ್ನ ಖುಷಿನೇ ಇಲ್ಲ. ಯಾರಿಗಾದ್ರೂ ಫ್ರೆಂಡಿಗೆ ಈ ಥರ ಆಗಿದೆ ಅಂದರೆ ಮುಖದಲ್ಲಿ ಬೇಜಾರು ಎದ್ದು ಕಾಣಿಸುತ್ತೆ. ಇವನು ನೋಡಿದ್ರೆ ಮೊದಲು ಮೊದಲನೇ ದಿನ ಆರಾಮಾಗಿ ಖುಷಿ ಖುಷಿಲೇ ಇದ್ದ, ಎರಡನೇ ದಿನ ಸುಮಾರಿಗೆ, ಇವಾಗ ಹತ್ತತ್ಲೆಗೆ ಆಗಿದ್ದಾನೆ. ಏನೋ ಏನೋ ಇವರಿಬ್ಬರಿಂದ ಇವ್ರು ಆಡೋದು ನೋಡಿದ್ರೆ ಏನೋ ಒಂಥರ ಅನುಮಾನ ಶುರುವಾಗುತ್ತೆ. ಹಾಂ, ಇವರಿಬ್ಬರಿಂದನೇ ಯಾಕೆ ಜೀವನ್ ಪ್ರಾಣಕ್ಕೆ ತೊಂದರೆ ಗಿಂದ್ರೆ ಆಗಿದ್ದ? ಅಯ್ಯೋ ದೇವ್ರೆ, ಏನೋ ಆಗದೆ ಇದ್ರೆ ಅಷ್ಟೇ ಸಾಕಪ್ಪ, ಒಟ್ನು ಹಾಂ ಆರಾಮಾಗಿರ್ಬೇಕು. ಅಯ್ಯೋ, ಹೇಗಿದ್ರು ನಾಳೆ ನನ್ನ ಗಂಡನ ಕರ್ಕೊಂಡು ಹೋಗ್ತೀವಿ ಮನೆಗೆ, ನಮ್ಮ ಪಾಡಿಗೆ ನಾವು ಮನೇಲಿ ಆರಾಮಾಗಿ ನೋಡ್ಕೋಬೋದು. ಇನ್ನು ಇವ್ರ ಹತ್ರ ದುಡ್ಡು ಇಸ್ಕೊಂಡಿರೋದು ಆಪ್ರೇಷನ್ ಮಾಡೋದಕ್ಕೆಲ್ಲ ಹೇಗೆ ಹೆಂಗೆ ಅದನ್ನೆಲ್ಲ ಹಂಚ್ಬೇಕು, ಹಾಂ ಮತ್ತು ಒಂದು ನಾವು ಅದನ್ನು ದುಡ್ಡನ್ನು ಹೇಗೆ ಕೂಡಿಕ್ಬೇಕು ಅನ್ನೋದನ್ನೆಲ್ಲ ನಾನು ಅತ್ತೆವ ಮತ್ತು ಅಜ್ಜಿ ಕುತ್ಕೊಂಡು ಮಾತಾಡಬೇಕು. ಇನ್ನು ಜೀವನಿಗೆ ಒಂದು ಐದು ತಿಂಗಳ ಗಂಟ ರೆಸ್ಟ್ ಬೇಕೇ ಬೇಕು.
ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.